ನೀವು ಹೇಳಿ, Kinis Vasari ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೇಳಿ.
ಇಲ್ಲ, ನೀವೇ ಹೇಳಿ, ಅದು ಅದೆಲ್ಲ ನೀವೇ ಹೇಳಿ ಸಾಕು. ಎಲ್ಲ ಈಗ ಅಂದ್ರೆ ಹೌದು, ಎಲ್ಲ ಬಂತು.
ಆಯ್ತು. ಸಬ್ಸ್ಕ್ರೈಬ್ ಅಂತ ಹೇಳಿ. ಬಾಯಿಗೆ ಹಾಕಿದ ತಕ್ಷಣ ಕರಗಿ ಹೋಗ್ತದೆ, ಅಷ್ಟು ಸೂಪರ್ ಆದಂತ ತುಕಡಿ ಹಾಗೆ ಅಳಸಂಡೆ.
ನೋಡಿ, ಅಳಸಂಡೆಯನ್ನು ಹೀಗೆ ಪ್ಲೇಟಿನಲ್ಲಿ ನಾನು ತೆಗೀತಾ ಇದ್ದೇನೆ ನೋಡಿ, ಈ ರೀತಿ ಅಳಸಂಡೆ ನೋಡಿ.
ಬೆಂಡೆಕಾಯಿ ಮಾಡ್ಲಿಕ್ಕೆ ಆಗ್ತದಾ?
ಬೆಂಡೆಕಾಯಿ ಮಾಡ್ಲಿಕ್ಕೆ ಆಗ್ತದೆ, ಆಗುದಿಲ್ಲ ಇಲ್ಲ ಕೆಲಸದ. ನೋಡಿ, ಇವ್ರು ಹೇಳ್ತಾ ಇದ್ದಾರೆ ಮೊಬೈಲ್ನಲ್ಲಿ ದುಡ್ಡಿಲ್ಲ ಅಂತೆ. ನಾನು ಹೇಳುದು ನೋಡಿ, ಇದ್ರದು ಹಿಂದಿದು ಬ್ಯಾಕ್ ಇದು ಮುಚ್ಚಳ ಕವರ್ ತೆಗೆದು ಅದರ ಒಳಗೆ ಉಂಟಲ್ಲ 500 ರೂಪಾಯಿ ಇಟ್ಟರೆ ಯಾವಾಗಲೂ ಖಾಲಿ ಆಗುದಿಲ್ಲ.
ಕವರ್. ಗೋಳಿ ಮಾಡುದು ಮತ್ತೆ ಆಡುದ ಗೋಳಿ ಹಿಡ್ಕೊಂಡು.
ಹೌದು.
ಚಪಾತಿ ಹಾಗೆ ಲಟ್ಟಿಸುದಲ್ಲ?
ಹೌದು, ಅಲ್ಲ ಪೂರಿಯಾಗಿ ಸಹ ಲಾಟಿಸುವುದು. ಕೈ ಇಲ್ಲದವರು ಸಮೇತ ಉಂಟಲ್ಲ, ಬರೇ ಕಾಲಿನಿಂದ ಉಂಟಲ್ಲ, ಹೊಲಿಗೆ ಯಂತ್ರದಲ್ಲಿ ಉಂಟಲ್ವ ಬಟ್ಟೆ ಹೊಲಿತಾರೆ.
ಹೊಲಿತಾರೆ.
ಮುಂದೆ ಬನ್ನಿ, ಇನ್ನಾದರೂ ಜೀವನದಲ್ಲಿ ಮುಂದೆ ಬನ್ನಿ.
ದೊಡ್ಡಮ್ಮ ಹೂ ಕಟ್ತಾ ಇದ್ದಾರೆ.
ನಾಳೆ ರಾಘವೇಂದ್ರ ಮಠಕ್ಕೆ.
ದೊಡ್ಡಮ್ಮ ಕಟ್ಟಿದ್ದು ಹೂ. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಸ್ಪೆಷಲ್ ಒಂದು ತುಕ್ಕಡಿ ಮಾಡ್ಬೇಕಂತ ಇದ್ದೇವೆ. ಅದು ನಿಮಗೆ ಅದರದ್ದು ಯಾವ ರೀತಿ ಅದಕ್ಕೆಲ್ಲ ಏನೆಲ್ಲ ಬೇಕಂತ ನಾವು ಈಗ ಹೇಳ್ತೇವೆ.
ಆಯ್ತು, ಶುರು ಮಾಡುವ.
ನೋಡಿ, ಒಂದು 7-8 ಕಾಯಿ ಮೆಣಸು. ಇದು ಮಿಕ್ಸಿ ಮಾಡುದು.
ಅಲ್ಲ, ಹಸಿಮೆಣಸೆ ಹಾಕ್ಬೇಕಾ, ಮೆಣಸಿನ ಹುಡಿ ಸಹ ಆಗ್ತದಾ?
ಮೆಣಸಿನ ಹುಡಿ ಆಗುದಿಲ್ಲ, ಮೆಣಸಿನ ಹುಡಿ ಆಗ್ತದೆ, ಆದ್ರೆ ಕಪ್ಪಾಗ್ತದೆ ಸ್ವಲ್ಪ. ಇದು ಆದ್ರೆ ಉಂಟು, ಇದ್ರ ಹೌದು.
ಕಲರ್ ಒಳ್ಳೆ ಬರ್ತದಲ್ಲ. ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಳ್ಳೋದು.
ಇದೆ. ಹೌದು.
ಇಷ್ಟು ಪೇಸ್ಟ್ ಆದ್ರೆ ಆಯ್ತಲ್ಲ?
ಪೇಸ್ಟ್ ಆಯ್ತು, ಹೌದು.
ನೆಕ್ಸ್ಟ್ ಎಂತ ಮಾಡುದು?
ಅದು ಕಲಸ್ಲಿಕ್ಕೆ ಸ್ವಲ್ಪ ಬಿಸಿ ಎಣ್ಣೆ ಹಾಕ್ಬೇಕು, ಅದಕ್ಕೆ ಬಿಸಿ ಮಾಡ್ತಾ ಇದ್ದೇನೆ ನಾನು. ಮಣಲೆಗೆ ಎಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ.
ಬಣಲೆಗೆ. ಎಣ್ಣೆ ಬಿಸಿ ಆಯ್ತು. ಹದ ಬಿಸಿ ಮಾಡಿದ್ರೆ ಸಾಕಂತೆ.
ಮೆಣಸು ಮಿಕ್ಸಿ ಮಾಡಿದ್ದು ನೀರು ಹಾಕಬೇಕು. ಸಾಧಾರಣ 1 kg ಅಂದಾಜು ಇದು ಮಾಡ್ತಾ ಇದ್ದೇನೆ ಈಗ. ಅದಕ್ಕೆ ಉಪ್ಪು ಹಾಕ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಇಂಗು.
ಇಂಗಿನ ಪುಡಿ, ಇಂಗಿನ ನೀರು ಸಹ ಹಾಕ್ಬೋದು.
ಹಾಕ್ಬೋದು. Eating soda.
Baking soda. ಚಂದ ಮಿಕ್ಸ್.
ಇದು ಅರ್ಧ kg.
ಮೈದಾ ಅರ್ಧ ಕೆಜಿ. ಗೋಧಿ ಹಿಟ್ಟಲ್ಲಿ ಮಾಡ್ಬೋದಾ?
ಗೋಧಿ ಹಿಟ್ಟು ಸಹ ಆಗ್ತದೆ, ಸ್ವಲ್ಪ ಗೋಧಿ ಹಿಟ್ಟು ಸಹ ಹಾಕ್ಬೋದು. ಸ್ವಲ್ಪ ಗೋಧಿ ಹಿಟ್ಟು ಹಾಕಿದ್ರು ಒಳ್ಳೇದಾಗ್ತದೆ.
ಮೈದಾ ಒಂದು 3/4 ಕೆಜಿಯಷ್ಟು ತಗೊಂಡಿದ್ದಾರೆ.
ಮತ್ತೆ ಒಂದು ಸ್ವಲ್ಪ ಗೋಧಿ ಹಿಟ್ಟು.
ಗೋಧಿ ಹಿಟ್ಟು ಸಿಕ್ಕಿತಾ?
ಹಾ, ಗೋಧಿ ಹಿಟ್ಟು ನೋಡಿ.
ಹೌದು, ಅದು ಗೋಧಿ ಹಿಟ್ಟು ಆಶೀರ್ವಾದ.
ಆಶೀರ್ವಾದ. ಇದು ಆಶೀರ್ವಾದ. ಎಲ್ರಿಗೂ ಆಶೀರ್ವಾದ ಸಿಗ್ತದೆ ಇದು ಹಾಕಿದ್ದೆ. ನೋಡಿ, ಒಂದು ಅರ್ಧ ಕೆಜಿ ಎಲ್ಲ, ಒಂದು ಸಾಧಾರಣ ಒಂದು ಕಾಲು ಕೆಜಿ ಅಷ್ಟು ಹಾಕ್ತೇನೆ.
3/4 ಕೆಜಿಯಲ್ಲಿ ಮೈದಾ ಹಾಕಿದ್ದು, ಕಾಲು ಕೆಜಿ ಅಷ್ಟು ಗೋಧಿ ಹಿಟ್ಟು.
ಆಯ್ತು.
1 ಕೆಜಿದು ತುಕುಡಿ.
ನೋಡಿ, ಈಗ ಆ ಹಿಟ್ಟನ್ನು ಸರಿ ಕಲಸಬೇಕು, ಚಪಾತಿ ಹಿಟ್ಟಿನ ಹಾಗೆ.
ಹ್ಮ್ ಹ್ಮ್ ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿದ್ರೆ ಆಯ್ತು ಅಲ್ವಾ?
ಹೌದು. ಈಗ ಮೆಣಸಿನ ಪುಡಿ ಹಾಕಿದ್ರೆ ಕೆಂಪು ಕೆಂಪು ಆಗ್ತದೆ ಸ್ವಲ್ಪ, ಮತ್ತೆ ಎಣ್ಣೆ ಎಲ್ಲ ಹಾಕಿದ್ರೆ ಸ್ವಲ್ಪ ಕಪ್ಪಾಗ್ತದೆ. ಇದು ನೋಡಿ ಬೆಳ್ಳಗೆ. ಹಸಿಮೆಣಸಿದು.
ಖಾಲಿ ಗೋಧಿ ಹುಡಿ ಹಾಕಿಯೇ ಮಾಡ್ಬೋದಾ?
ಹಾ, ಮಾಡ್ತದೆ, ತೊಂದರೆ ಇಲ್ಲ, ಮಾಡ್ಬೋದು.
ಮತ್ತೆ ಸೋಡಾ ಹುಡಿ ಹಾಕ್ಲೇಬೇಕಲ್ಲ ಇದಕ್ಕೆ?
ಈಗ ಬಾಣಲೆಗೆ ಕೊಬ್ಬರಿ ಎಣ್ಣೆ ಹಾಕಿದ್ದೇವೆ. ಎಣ್ಣೆ.
ಹೌದು. ತುಕುಡಿ ಕಾಯಿಸ್ಲಿಕ್ಕೆ.
ಈಗ ಎಣ್ಣೆ ಬಿಸಿ ಹಾಕಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಗೋಳಿ ಮಾಡುದು.
ಉಂಡೆ.
ಉಂಡೆ.
ಗೋಳಿ ಮಾಡುದು, ಮತ್ತೆ ಆಡುದ ಗೋಳಿ ಹಿಡ್ಕೊಂಡು.
ಹೌದು.
ಇದು ಉಂಡೆ.
ಉಂಡೆ, ಉಂಡೆ.
ಹೀಗೆ ಮಾಡಿಯೇ ಉಂಡೆ ಮಾಡ್ಬೇಕಲ್ಲ ಅದು?
ಹೌದು.
ಹೌದು. ಶಂಕರ್ ಪೋಳೆ ಹೇಳಿದ್ರೆ ಇದೆಯಾ?
ಶಂಕರ್ ಪೋಳೆ ಅಂತ ಹೇಳಿದ್ರೆ ಅದಕ್ಕೆ ಸಕ್ಕರೆ ಹಾಕ್ಲಿಕ್ಕೆ ಉಂಟು, ಸಿಹಿ ಸ್ವಲ್ಪ. ಇದಕ್ಕೆ ಮೆಣಸು ಹಾಕ್ಲಿಕ್ಕಿಲ್ಲ.
ಹಾ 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 ಶಂಕರ್ ಪೋಳೆ, ಜೈ ಶಂಕರ್ ಮೊಳೆ.
ಅದು ಶಂಕರ್ ಪೋಳೆ. ಈಗ ಚಪಾತಿಯಾಗಿ ಲಾಟಿಸ್ಲಿಕ್ಕೆ ಉಂಟು.
ಗೋಧಿ ಮತ್ತೆ ಮೈದಾ
ಹೌದು, ಗೋಧಿ ಅಂದ್ರೆ ಆಶೀರ್ವಾದ ಎಲ್ರಿಗೂ ಇರ್ತದೆ.
ಅಯ್ಯೋ, ಎಷ್ಟು ಸಲ ಹೇಳಿದ್ದೀನಿ, ನಿಮ್ಮನ್ನೇ ಕರೀತಾರೆ ಅಲ್ಲಿ ಆಶೀರ್ವಾದ ಕಂಪನಿಯವರು. ಆಶೀರ್ವಾದ ಎಲ್ಲರಿಗೆ ಇರ್ತದೆ ಹೇಳುದು ಪ್ಯಾಕೆಟ್ ಹಿಡ್ಕೊಂಡು. ಚಪಾತಿ ಹಾಗೆ ಲಟ್ಟಿಸುದಲ್ಲ?
ಹೌದು, ಅಲ್ಲ, ಪೂರಿಯಾಗಿ ಸಹ ಲಾಟಿಸುವುದು.
ಅಯ್ಯೋ ದೇವ್ರೆ, ಪೂರಿಯಾಗಿ ಲಟ್ಟಿಸುದು ಹೇಳಿದ್ರೆ ಇಲ್ಲ, ಚಪಾತಿಯಾಗಿ ಸಹ ಲಟ್ಟಿಸ್ಬೋದು ಹೇಳುದು. ಹೇಗೆ ಸಹ ಆಗ್ತದೆ, ಲಟ್ಟಿಸಿದ್ರೆ ಆಯ್ತು.
ನೋಡಿ, ಒಬ್ಬ ಕೂಲಿ ಕೆಲಸ ಮಾಡುವವ ಟ್ರೈನಲ್ಲಿ ಒಂದು ಬದಿಗೆ ಉಂಟಲ್ಲ ಬಿದ್ದ. ಬಿದ್ದು ಉಂಟಲ್ಲ, ಅವನದು ಒಂದು ಬಲಕೈ ಪೆಟ್ಟಾಗಿ ಉಂಟಲ್ವಾ, ಎಲುಬು ಎಲ್ಲ ಹೊರಗೆ ಬಂತು. ಕಡೆಗೆ ಅವನನ್ನು ಹಾಸ್ಪಿಟ್ಲಿಗೆ ತಗೊಂಡು ಹೋಗಿ ಹಾಕಿದ್ರು ಐಸಿಯುನಲ್ಲಿ. ಅವನಿಗೆ ಬೋಧ ತಪ್ಪಿಸಿ ಡಾಕ್ಟ್ರ್ ಹೇಳಿದರು, ಇನ್ನು ಅದು ಕೈ ಪ್ರಯೋಜನ ಇಲ್ಲ ಅಂತ ಉಂಟು, ಕೈ ಕಟ್ ಮಾಡಿದರು. ಅವನಿಗೆ ಬೋಧ ಬರುವಾಗ ಉಂಟಲ್ವಾ, ಕೈ ಇಲ್ಲ, ಬಲ ಕೈ. ಇನ್ನು ನಾನು ಹೇಗೆ ಜೀವನ ಮಾಡುವುದು, ನನ್ನಿಂದ ಸಾಧ್ಯ ಇಲ್ಲ ಅಂತ ನಾನು ಎಲ್ಲಿಯಾದರೂ ಹೋಗಿ ಸಾಯ್ತೇನೆ ಅಂತ ಹೇಳಿ ದೊಡ್ಡ ಟವರ್ಸಿಗೆ ಮೇಲೆ ಹೋದ. ಮೇಲೆ ಹೋಗಿ ಇನ್ನು ಜೀವ ತಗೊಳ್ಳೋದು ಕೆಳಗೆ ಹಾರಿ ಜೀವ ತಗೊಳ್ಳುವಾಗ ಕೆಳಗೆ ಒಬ್ಬ ಎರಡೂ ಕೈ ಇಲ್ಲದವ ಕುಣಿತಾ ಇದ್ದಾನೆ. ಓ, ಇವ ಎರಡು ಕೈ ಇಲ್ದಿದ್ರು ಬದುಕಿದ್ದಾನೆ, ನಾನು ಯಾಕೆ ಸಾಯ್ಬೇಕಂತ ಹೇಳಿ ಸೀದಾ ಕೆಳಗೆ ಬಂದ. ಕೈ ಇಲ್ಲದವರು ಸಮೇತ ಉಂಟಲ್ಲ, ಬರೇ ಕಾಲಿನಿಂದ ಉಂಟಲ್ಲ, ಹೊಲಿಗೆ ಯಂತ್ರದಲ್ಲಿ ಉಂಟಲ್ವ, ಬಟ್ಟೆ ಹೊಲಿತಾರೆ, ತುಂಬ ಕೆಲಸ ಎಲ್ಲ ಮಾಡಿ ಜೀವನ ತೆಗಿತಾರೆ.
ಹೊಲಿತಾರೆ. ಹೌದಪ್ಪ.
ಹಾಗೆ ನಮಗೆ ಒಂದೇ ನಮ್ಮ ಜೀವ ಉಂಟಲ್ವಾ, ಅದು ಯಾವಾಗಲೂ ಉಂಟಲ್ಲ, ನಾವು ಅದು ಬೇಡ ಅಂತ ಹೇಳಿ ಅದು ದೇವರು ಕೊಟ್ಟದ್ದು.
ಹೌದು.
ನಾವು ಅದು ಕಳ್ಕೊಳ್ಬಾರ್ದು. ಅಂದರೆ ನಾವು ಧೈರ್ಯವನ್ನು ತಪ್ಪಬಾರ್ದು. ಧೈರ್ಯದಲ್ಲಿ ಹೆಜ್ಜೆ ಮುಂದೆ ಇಟ್ಟರೆ ಏನಾದರೂ ಸಾಧಿಸಲಿಕ್ಕೆ ಸಾಧ್ಯ ಉಂಟು.
ಕರೆಕ್ಟ್.
ಕಮಲಾಸನ ಹೇಳಿದ್ದಾರೆ ಬಸ್ ಕಂಡಕ್ಟರ್ ಆಗಿ, ಮುಂದೆ ಬನ್ನಿ ಇನ್ನಾದರೂ ಜೀವನದಲ್ಲಿ ಮುಂದೆ ಬನ್ನಿ ಅಂತ ಹೇಳಿದ್ದಾರೆ. ಅಂದ್ರೆ ನಾವು ಏನಾದರೂ ಮುಂದೆ ಬಂದು ಸಾಧಿಸಿದರೆ ಉಂಟಲ್ವಾ, ಎಲ್ಲದೂ ಆಗ್ತದೆ.
ಹೌದು. ಎಲ್ಲರೂ ಸಹ ಏನಾದರೂ ಒಂದು ಮಾಡಬೇಕು. ಎಣ್ಣೆ ಕಾಯ್ತಾ ಬಂತು.
ನೋಡಿ, ಈ ರೀತಿ ಇಷ್ಟು ದೊಡ್ಡದಾಗ್ತದೆ.
ದೊಡ್ಡಮ್ಮ ಹೂ ಕಟ್ತಾ ಇದ್ದಾರೆ.
ನಾಳೆ ರಾಘವೇಂದ್ರ ಮಠಕ್ಕೆ. ರಾಘವೇಂದ್ರ ಮಠಕ್ಕೆ ಕೊಡಲಿಕ್ಕೆ.
ಹುಲ್ಲನಲ್ಲಿ. ಇದು ಸಂಧ್ಯಕ್ಕೆ ಅವತ್ತು ನವರಾತ್ರಿ ದಿನ ಮಾಡಿ ತೋರಿಸಿದ್ದಾರೆ ಹೇಗೆ ಕಟ್ಟುದಂತ. ದೊಡ್ಡಮ್ಮ ಕಟ್ಟಿದ್ದು ಹೂ ನೋಡಿ, ನಂದಿ ಬಟ್ಟಲು ಹೂ ಇದು. ಹೀಗೆ ಹುಲ್ಲನಲ್ಲಿ ಕಟ್ತಾ ಇದ್ದಾರೆ. ನಮ್ಮ ಮನೇಲಿ ಎಲ್ಲರೂ ಸಹ ಹೂ ಕಟ್ತಾರೆ. ಇದು ದೊಡ್ಡಮ್ಮ, ಅಮ್ಮ, ಅಕ್ಕ ಎಲ್ಲರೂ ಸಹ ಕಟ್ತಾರೆ. ಎಷ್ಟು ಮಾಲೆ ಆಯಿತು?
ಎರಡು ಮಾಳೆ ಆಯ್ತು.
ನಮ್ಮ ವಿಷ್ಣು ಸಹಸ್ರನಾಮವ ಎಂತದು? ಅಮ್ಮ ವಿಷ್ಣು ಸಹಸ್ರನಾಮ ಓದ್ತಾ ಇದ್ದಾರೆ.
ನೋಡಿ, ಈ ಥರ ಲಾಟಿಸಿ ಅದರ ಮೇಲೆ ಇನ್ನೊಂದು ಇಡುವುದು ಹೀಗೆ.
ಓ.
ಹಾಂ.
ಒಂದರ ಮೇಲೆ ಒಂದಿಡುದು.
ಹಾಂ, ಆಮೇಲೆ ನೋಡಿ ಈ ರೀತಿ ಕಟ್ ಮಾಡುದು.
ಶಾರ್ಪ್ ಚಾಕು ಬೇಕು. ಉದ್ದಕ್ಕೆ ಮತ್ತು ಅಡ್ಡಕ್ಕೆ ಡೈಮಂಡ್ ಆಕಾರದಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ಬೇಕು.
ನೋಡಿ, ಈ ರೀತಿ ಇದನ್ನು ನಾವೊಂದು ಪ್ಲೇಟಿಗೆ ತಗೊಳ್ಬೇಕು.
ಓ, ಎಂತ ಆಗುದಿಲ್ಲ ಅಲ್ಲ, ಮುದ್ದೆ ಆಗುದಿಲ್ಲ.
ಏನಾಗುದಿಲ್ಲ ನೋಡಿ, ಬಿಡು ಬಿಡು ಇರ್ತದೆ.
ಬಿಡಿ ಬಿಡಿ.
ಹಾಂ.
ಎಣ್ಣೆ ಬಿಸಿಯಾಗಿದೆ.
ನೋಡಿ, ಎಣ್ಣೆ ಬಿಸಿಯಾಗಿದೆ, ಸೌಂಡ್ ಬರ್ತದೆ.
ಹ್ಮ್
ನೋಡಿ, ತುಕಡಿ ಹಾಕ್ತಾ ಇದ್ದೇನೆ. ನೋಡಿ, ಈ ರೀತಿ.
ಹಾ, ಒಮ್ಮೆಲೆ ಹಾಕಿ ಬಿಡುದಲ್ಲ?
ಹೌದು, ನೋಡಿ.
ವಾ, ಉಬ್ಬಿ ಫಸ್ಟ್ ಕ್ಲಾಸ್.
ಉಬ್ಬಿದದೆ. ಅಂದ್ರೆ ಅದು ಯಾಕೆ ಗೊತ್ತುಂಟಾ? ಸೋಡಾ ಹುಡಿ ಆದ ಮೇಲೆ ಉಂಟಲ್ಲ, ತನ್ನಷ್ಟಕ್ಕೆ ಅದು ದೊಡ್ಡದಾಗ್ತದೆ.
ಹಾ ಹಾ, ಸೋಡಾ ಹುಡಿ ಹಾಕಿದಾಗ.
ಹೌದು.
ಹೀಗೆ ಉಬ್ಬಿ ಉಬ್ಬಿ ಬರ್ಬೇಕದು.
ಅದು ಬಿಸಿ ಎಣ್ಣೆ ಸಹ ಬಿಸಿ ಇರಬೇಕು.
ಹೌದು. ತುಕಡಿ ತುಂಬಾ ಮಂದಿ ರಿಕ್ವೆಸ್ಟ್ ಮಾಡಿದ್ರು ರೆಸಿಪಿ, ನೀವು ತುಕಡಿ ಮಾಡ್ಲಿಲ್ಲ ಅಲ್ಲ ಅಂತ ಹೇಳಿ.
ಈ ರೀತಿ ಮಾಡಿ ಮತ್ತೆ ತಿನ್ನಿ, ಎಲ್ರಿಗೂ ಹಂಚಿ, ಮತ್ತೆ ನಮಗೆ ಸಹ ಹೇಳಿ.
ಹೇಗಾಗಿದೆ ಅಂತ ಅಲ್ಲ, ಕಮೆಂಟ್ ಮಾಡಿ ತಿಳಿಸಿ.
ಹೌದು.
ವಿದ್ಯಾರಾಮನಾಥ್ ಭಟ್ ಅವರು ಹೇಳಿದ್ರು, ತುಕಡಿ ಹಾಕ್ಲಿಲ್ಲ, ತುಕಡಿ ಒಮ್ಮೆ ಮಾಡಿಸು ತಂದೆ ಹತ್ರ ಅಂತ.
ಇದು ತುಕ್ಕಡಿ ಮಾಡಿದ್ರೆ ಇದು ಇದರಲ್ಲಿ ಆಶೀರ್ವಾದ ಇರ್ತದೆ.
ಅಯ್ಯೋ ದೇವಾ, ಹಾ.
ಅಂದ್ರೆ ನಾವು ಆಶೀರ್ವಾದ ಇಟ್ಟಾಕಿದ್ದೇವೆ ಅಲ್ವಾ, ಹಾಗೆ ಎಲ್ರಿಗೂ ಆಶೀರ್ವಾದ ಸಿಗ್ತದೆ.
ಸಿಗ್ತದೆ. ಕಲರ್ ಸಹ ನೋಡಿ ಲೈಟ್ ಬರ್ತದೆ ಹೀಗೆ, ಒಳ್ಳೇದು. ಅದಾದ್ರೆ ಸ್ವಲ್ಪ ಸೀದೋದ್ರೆ ಡಾರ್ಕ್ ಬರ್ತದಲ್ಲ, ಬ್ರೌನ್.
ಹೌದು, ಕೆಂಪು ಅಂದ್ರೆ ಮೆಣಸಿನ ಹುಡಿ ಹಾಕಿದ್ರೆ ಅದು ಸ್ವಲ್ಪ ಕಪ್ಪು ತರ ನಿಲ್ತದೆ, ಮತ್ತೆ ಅಷ್ಟು ಒಳ್ಳೇದಾಗೋದಿಲ್ಲ.
ಮೆಣಸಿನ ಹುಡಿ ಈಗ ಬಬಲ್ ಬರೋದೆಲ್ಲ ನಿಂತಿದೆ, ಇನ್ನು ತೆಗಿಬಹುದು, ಆಗಿದೆಲ್ಲ ಇದು.
ನೋಡಿ, ಆಗಿದೆ.
ನೋಡಿ, ಬಿಸಿ ಬಿಸಿ ತುಕಡಿ. ಮಕ್ಕಳಿಗಿನ್ನು ನವರಾತ್ರಿ ರಜೆ ಶುರು. ನವರಾತ್ರಿಯಲ್ಲಿ ಸಹ ಬಗೆ ಬಗೆಯ ತಿಂಡಿ ಎಲ್ಲರೂ ಮಾಡ್ತಾರೆ.
ನೋಡಿ, ಇದ್ರಲ್ಲೇ ಇದೇ ಹಿಟ್ಟಿನಲ್ಲಿ ಅಳಸಂಡೆ ಅಂತ ಮಾಡ್ತಾರೆ.
ಹೌದು, ಕರೆಕ್ಟ್.
ಸಪೂರ ಕೊಯ್ದು.
ಹಾ, ನಂದು ಫೇವ್ರೇಟ್ ಅದು. ಕುರ್ಕುರೆ ಆಗ್ತದೆ ಸಪೂರ.
ಒಂದರ ಮೇಲೆ ಒಂದು ಇಡುದು. ನೋಡಿ, ಈ ರೀತಿ. ಅದು ಈಗ ಚೂರಿಯಲ್ಲಿ ನೋಡಿ ಕೊಯ್ಬೇಕು. ಈಗ ನಾವು ಅಳಸಂಡೆ ಮಾಡ್ತೇವೆ.
ಆಯ್ತು. ನೋಡಿ, ಅಳಸಂಡೆ ಬೆಳೆಸದೆ ಅಳಸಂಡೆ ಮಾಡುದು.
ಹೌದು.
ಮಣ್ಣು,
ಇದಕ್ಕೆ ಮಣ್ಣು, ಗೊಬ್ಬರ, ನೀರು ಯಾವುದು ಬೇಡ.
ಹೌದು.
ನೀವು ಬರೇ ಎಣ್ಣೆಯಲ್ಲಿ ಮಾಡ್ಬೋದು ಈ ಅಳಸಂಡೆಯನ್ನು.
ಬೆಂಡೆಕಾಯಿ ಮಾಡ್ಲಿಕ್ಕೆ ಆಗ್ತದಾ?
ಬೆಂಡೆಕಾಯಿ ಮಾಡ್ಲಿಕ್ಕೆ ಆಗ್ತದೆ, ಆಗುದಿಲ್ಲ ಅಲ್ಲ.
ಹೀರೆಕಾಯಿ ಮಾಡಿ ಅಂತೆ ಅಮ್ಮ. ಹೀಗೆ ಸಪುರ ಸಪುರ ಮಾಡಿದ್ರೆ ಅಳಸಂಡೆ.
ಅಳಸಂಡೆ. ಇದಕ್ಕಿಂತ ಸ್ವಲ್ಪ ತೋರ ಮಾಡಿದ್ರೆ ಬೆಂಡೆ ಆಗ್ತದೆ.
ಹೌದು.
ಮತ್ತೆ ಇನ್ನೂ ಸಹ ಸ್ವಲ್ಪ ತೋರ ಮಾಡಿದ್ರೆ ಹೀರೆಕಾಯಿ ಆಗ್ತದೆ.
ಹೌದು.
ನೋಡಿ, ಅಳಸಂಡೆಯನ್ನು ಹೀಗೆ ಪ್ಲೇಟಿನಲ್ಲಿ ನಾನು ತೆಗೀತಾ ಇದ್ದೇನೆ. ನೋಡಿ, ಈ ರೀತಿ ಅಳಸಂಡೆ. ನೋಡಿ, ಇದಕ್ಕೆ ಅಳಸಂಡೆ ಅಂತ ಹೇಳ್ತಾರೆ.
ಈಗ ಅಳಸಂಡೆಯನ್ನು ಎಣ್ಣೆಯಲ್ಲಿ ಹಾಕುವ.
ಸೌಂಡ್ ನೋಡಿ ತುಕಡಿದ್ದು.
ಹೌದು.
ಭಾರಿ ಕುರ್ಕುರಿಯಾಗಿದೆ ತುಕಡಿ. ಎಣ್ಣೆ ಸರಿ ಕಾಯ್ಬೇಕಲ್ವಾ?
ಹೌದು, ಎಣ್ಣೆ ಕಾಯಬೇಕು. ನೋಡಿ, ಅಲಸಂದೆಯನ್ನು ಈಗ ಎಣ್ಣೆಗೆ ಹಾಕ್ತೇನೆ.
ಕೂಡಲೇ ಸೌಟು ಇದು ಹಾಕಿದ್ರೆ ಏನಾಗುದಿಲ್ಲ ಅಲ್ಲ?
ಏನಾಗುದಿಲ್ಲ ನೋಡಿ. ಇದಕ್ಕೆ ಮಣ್ಣು ಗೊಬ್ಬರ ಯಾವುದು ಬೇಡ ಅಲಸಂಡೆ ಮಾಡಲಿಕ್ಕೆ. ಎಣ್ಣೆ ಮತ್ತೆ ಹಿಟ್ಟು ಇದ್ದರೆ ಸಾಕಾಗ್ತದೆ.
ಭಾರಿ ಚಂದ ಅಳಸಂಡೆ ರೆಡಿಯಾಗಿದೆ. ಇದನ್ನು ತೆಗೆಯುದು.
ನೋಡಿ, ಸ್ವಲ್ಪ ಕಂದು ಬಣ್ಣ ಬರ್ತದೆ.
ನೋಡಿ, ಶಬ್ದ ನೋಡಿ.
ನೋಡಿ, ಅಲಸಂದೆ ಕಾದು ಆಯಿತು. ನೋಡಿ, ಕಾಯಿಸಿ ಈಗ ತೆಗೀತಾ ಇದ್ದೇವೆ.
ನೋಡಿ, ಒಳ್ಳೆ ಕುರ್ಕುರಿಯಾದ ತುಕಡಿ ರೆಡಿಯಾಗಿದೆ. ಬಾಯಿಗೆ ಹಾಕಿದ ತಕ್ಷಣ ಕರಗಿ ಹೋಗ್ತದೆ, ಅಷ್ಟು ಸೂಪರ್ ಆದಂತ ತುಕಡಿ ಹಾಗೆ ಅಳಸಂಡೆ. ನೀವು ಕೂಡ ಈ ರಜೆಯಲ್ಲಿ ಮಕ್ಕಳಿಗೆ ಮಾಡಿಕೊಡಿ. ಹಾಗೆ ನವರಾತ್ರಿ ಹಬ್ಬ ಬರ್ತಾ ಉಂಟು, ಇದನ್ನ ಮಾಡಿ ಹಬ್ಬವನ್ನ ಆಚರಿಸಿ. ಎಂತ ಮಾಡಿದ್ದೀರಿ?
ಸೋರೆಕಾಯಿದು ಪಾಯಸ.
ಇದರಲ್ಲಿ ಸ್ವಲ್ಪ ಹಾಕಿ. ಒಂದು ರೌಂಡ್ ತಿಂದಾಗಿದೆ.
ಹೌದಾ?
ಬಂದು ಸಾಕು ಸಾಕು.
ಮತ್ತು ನೋಡಿ, ಸೋರೆಕಾಯಿದು ಪದಾರ್ಥ ಬೇಳೆ ಹಾಕಿ
ಚಮಚಗಳು.
ಸೋರೆಕಾಯಿ ಅಂಬಟು.
ಅಂಬಟೆ ಮತ್ತು ಬೆಂಡೆ ಸಗ್ಳೆ ನಾಳೆ ಸಾಂಬಾರು ಮಾಡು ಹೇಳಿದಾರಲ್ಲ ನೋಡಿ.
ಹೌದು, ಬೆಂಡ ಸಗಳೆ ಅಂದ್ರೆ ಇದೆ, ಇಡೀ ಇಡೀ ಏನು ಹಾಕುದಿಲ್ಲ, ಕಟ್ ಮಾಡಿ ಹಾಕುದು.
ಬೆಂಡೆ ಅಲ್ಲ ಊರಿದ್ದು.
ಸಗಳೆ.
ಅಂದರೆ ಸಗಳೆ ಮಾಡಿದರೆ ಎರಡು ರೀತಿ ಮಾಡಲಿಕ್ಕೆ ಆಗ್ತದೆ. ಮರುದಿವಸ ಉಂಟಲ್ಲ, ಅದು ತುಂಡು ಮಾಡಿ ಸಾಂಬಾರು ಮಾಡಲಿಕ್ಕೂ ಆಗ್ತದೆ, ಮುಂದಿನ ದಿವಸ ಸಗಳೆ ಮಾಡಲಿಕ್ಕೂ ಆಗ್ತದೆ.
ಹೇಗೆ ಆಗಿದೆ?
ಪಾಯಸ ಸೂಪರ್ ಆಗಿದೆ. ಹೌದು, ನಿಜ ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ತುಕಡಿಗೆ ಮಾಡ್ಲಿಕ್ಕೆ ಅಂತ ಬಂದದ್ದು, ಇಲ್ಲಿ ಬಂದು ಪಾಯಸ ಸಹ ತಿಂತಾ ಇದ್ದೇನೆ. ಅಮ್ಮ ಕುಚಲಕ್ಕಿ ದೋಸೆ ಮಾಡಿದ್ರು, ಅದು ಸಹ ಸೂಪರ್ ಆಗಿದೆ, ಅದು ಸಹ ತಿಂದೆ. ಗರ್ದುದ್ದೆ ಅಂಬಟ್ ಹಾಕಿ, ಅಂದ್ರೆ ಈ ಸೋರೆಕಾಯ್ದು ಅಂಬಟ್ ಹಾಕಿ ತಿಂದೆ, ಅದು ಸಹ ಭಾರಿ ಒಳ್ಳೇದಾಗಿದೆ. ಹೊಟ್ಟೆ ಫುಲ್ ಆಯ್ತು, ಇನ್ನು ನೋಡುದು. ಅಪ್ಪ ಚಪಾತಿ ಲಟ್ಟಿಸ್ತಾ ಇರಬೇಕಾದ್ರೆ ನಾನು ಈ ಕಡೆಯಿಂದ ಅಳಸಂಡೆ ತುಕಡಿ ಅಂತ ತಿಂತಾ ಇದ್ದೇನೆ. ಬಾಯಲ್ಲಿ ಇಟ್ಟರೆ ಕರಗ್ತದೆ ಮಾರೆ. ತಿನ್ನುವಾಗಲೇ ನೋಡಿ ಎಷ್ಟು ಕುರ್ಕುರಿ ಕ್ರಿಸ್ಪಿ ಆಗಿದೆ, ಸೂಪರ್.
ತುಕ್ಕಡಿ ಹಿಟ್ಟಿನಲ್ಲಿ ಅಲಸಂಡೆ ಆಯಿತು. ಈಗ ನೋಡಿ, ನಾವು ವಡೆ ಮಾಡ್ತಾ ಇದ್ದೇವೆ. ವಡೆ.
ವಡೆ, ಹಾ.
ನೋಡಿ, ವಡೆ ವಡೆ ಅಲ್ಲಿ ಉಂಟು, ಹಿಟ್ಟು ಇಲ್ಲಿ ಉಂಟು.
ಅಪ್ಪ ಮಾತಾಡುದೇ ಹಾಗೆ ಕಾಮಿಡಿ.
ನೋಡಿ, ವಡೆ ರೆಡಿ ಆಗಿದೆ. ಎಣ್ಣೆ ಬಿಸಿ ಉಂಟು, ವಡೆ ಹಾಕ್ತೇನೆ.
ವಡೆ ಅಂದ್ರೆ ಒಳ್ಳೆ ಗೋಲ್ಗಪ್ಪ ಪಾನಿಪುರಿ ಹಾಗೆ ಆಗಿದೆ.
ಹೌದು, ಒಂದೇ ಹಿಟ್ಟಿನಲ್ಲಿ ಮೂರು ಬಗೆಯ ಇವತ್ತು ಆಯಿತು.
ಹೌದು.
ಇವತ್ತಿನ ಆಟ ಇಲ್ಲಿಗೆ ನಾವು ನಿಲ್ಲಿಸ್ತೇವೆ. ಮುಂದಿನ ಇನ್ನು ವಾರದಲ್ಲಿ ನಾವು ಬೇರೆ ಐಟಮ್ ನಾವು ಮಾಡಿ ತೋರಿಸ್ತೇವೆ.
ಆಯ್ತು.
ಸೌಂಡ್ ನೋಡಿ, ಸೌಂಡ್. ಅಳಸಂಡೆ. ಫ್ರೆಂಡ್ಸ್, ಸೂಪರ್ ಆದಂಥ ಕುರುಕಲು ತಿಂಡಿ ರೆಡಿಯಾಗಿದೆ. ವಡೆ, ಅಳಸಂಡೆ ಹಾಗೆ ತುಕುಡಿ ಮೂರು ಕೂಡ. ನೀವು ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ, ಸೂಪರ್ ಆಗಿರುತ್ತೆ.
ನೋಡಿ, ನಮ್ಮ ಕೈ ತೋಟದಲ್ಲಿ ಸೋರೆಕಾಯಿ ಸಹ ಆಗ್ತದೆ.
ಅಡಿಗೆ ಕೋಣೆಯಲ್ಲಿ ಅಳಸಂಡೆ ಆಗಿದೆ.
ಹೌದು, ಇಲ್ಲಿ ಪಡವಳಕಾಯಿ.
ವೀಕ್ಷಕರೇ, ತಂದೆ ಮಾಡಿದಂಥ ತುಕುಡಿ, ಅಳಸಂಡೆ, ಅದೇ ರೀತಿ ವಡೆ, ಹೀಗೆ ಬೇರೆ ಬೇರೆ ವೆರೈಟಿಯನ್ನ ಮಾಡ್ಬೋದು ಒಂದೇ ಹಿಟ್ಟಲ್ಲಿ. ಎಷ್ಟು ಬಗೆ ಸಹ.
ಅದು ಹಿಟ್ಟಲ್ಲಿ ಮಣ್ಣಿನಲ್ಲಿ ನೋಡಿ ಗೊಬ್ಬರ ಎಲ್ಲ ಹಾಕಿ ಉಂಟಲ್ಲ, ಪಡವಳಕಾಯಿ ಮತ್ತೆ ಸೋರೆಕಾಯಿ ಎಲ್ಲ ಆಗ್ತದೆ.
ಹೌದು.
ನಮ್ಮ ಮನೆಯಲ್ಲಿ ಅದಕ್ಕೆ ಮಣ್ಣು, ಗೊಬ್ಬರ, ನೀರು ಇದು ಬೇಕಾಗ್ತದೆ.
ಹೌದು, ಅಡಿಗೆ ಕೋಣೆಯಲ್ಲಿ ಮಾಡಿದ್ದಕ್ಕೆ ಅದಕ್ಕೆ ಎಂತ ಬೇಡ,
ಅದಕ್ಕೆ ನೀರೆಲ್ಲ ಬೇಡ, ಬರೀ ಹಿಟ್ಟು, ಉಪ್ಪು, ಎಣ್ಣೆ ಇದ್ರೆ ಸಾಕಾಗ್ತದೆ.
ಎಣ್ಣೆ. ಹೌದು, ಹಾಗೆ ತುಂಬಾ ಈಸಿಯಾಗಿ ಹೇಳಿಕೊಟ್ಟಿದ್ದಾರಲ್ವಾ ನಿಮ್ಗೆ. ಖಂಡಿತ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ಎಲ್ಲ ವಿಡಿಯೋಸ್ ಲಿಂಕ್ಗಳನ್ನ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ. Kinis Vasari ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
ಹಾ, ಆಯ್ತು, ಎಲ್ರಿಗೂ ಧನ್ಯವಾದ.
ಹಾ, ನೀವು ಹೇಳಿ, Kinis Vasari ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೇಳಿ.
ಇಲ್ಲ, ನೀವೇ ಹೇಳಿ, ಅದು ಅದೆಲ್ಲ ನೀವೇ ಹೇಳಿ ಸಾಕು ಎಲ್ಲ.
ಆಯ್ತು.
ಈಗ ಅಂದ್ರೆ ಹೌದು, ಎಲ್ಲ ಬಂತು.
ಸಬ್ಸ್ಕ್ರೈಬ್ ಅಂತ ಹೇಳಿ.
Kinis Vasari ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ವೆರಿ ಗುಡ್, ಆಯ್ತು. ಹಾ.
ಆಯ್ತು ಆಯ್ತು.
Okay, thank you, take care.
ಇವ್ರು ಹೇಳ್ತಾ ಇದ್ದಾರೆ ಮೊಬೈಲ್ನಲ್ಲಿ ದುಡ್ಡಿಲ್ಲ ಅಂತೆ. ನಾನು ಹೇಳುದು ನೋಡಿ, ಇದ್ರದು ಹಿಂದಿದು ಬ್ಯಾಕ್ ಇದು ಮುಚ್ಚಳ ಕವರ್ ತೆಗೆದು ಅದರ ಒಳಗೆ ಉಂಟಲ್ಲ 500 ರೂಪಾಯಿ ಇಟ್ಟರೆ ಯಾವಾಗಲೂ ಖಾಲಿ ಆಗುದಿಲ್ಲ.
ಅವರು ಹೇಳಿದ್ರೆ ಪ್ಯಾಕ್ ಇಲ್ಲ ಅಂತ, ಇಂಟರ್ನೆಟ್ ಪ್ಯಾಕ್ ಮತ್ತೆ ರಿಚಾರ್ಜ್ ಇಲ್ಲ ಹೇಳಿದವರು.
ಹೌದಾ? ನನಗೆ ಗೊತ್ತಿಲ್ಲ. ಅಂದ್ರೆ ಮೊಬೈಲ್ನಲ್ಲಿ ದುಡ್ಡಿಲ್ಲ ಹೇಳಿದ್ರು. ಅದು ದುಡ್ಡು ಹಾಕ್ಬೇಕು, ಮತ್ತೆ ಅದು ಖಾಲಿ ಆಗುದಿಲ್ಲ.
ಅಲ್ಲ ಇಟ್ರೆ ಆಯ್ತಲ್ಲ, ಎಲ್ಲ ನೋಟ್ ಇಡಬಾರ್ದಂತೆ, ಬ್ಲಾಸ್ಟ್ ಆಗ್ತದಂತೆ ಮೊಬೈಲ್ ಬ್ಯಾಕ್ ಕವರ್ ಅಲ್ಲಿ. ಹಾ, ಆಯ್ತು. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you.
ಎಲ್ರಿಗೂ ಧನ್ಯವಾದ.